So guys, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So welcome back to my channel. ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಂದರೆ as usual daily vlog video. ಮೂರು ದಿನ ಆಯ್ತಲ್ಲ, ನೋಡೋಣ ವೀಡಿಯೋ ಬಿಡ್ತಾ ಇರ್ಬೇಕಂದ್ಬಿಟ್ಟು ಒಂದು ರ್ಯಾಂಡಮ್ ವೀಡಿಯೋ ಮಾಡ್ತಾಯಿದ್ದೀನಿ, ಫ್ರೀ ಇದ್ದಾಗ ಮಾತ್ರ. ಏನಂದರೆ ನಮ್ಮ ದೊಡ್ಡಮ್ಮವ್ರ ಮನೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮ ದೊಡ್ಡಮ್ಮ ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ, ಎಲ್ಲ ಬರೋ ಸಂಜೆ ಆಗುತ್ತೇನ. ನಮ್ಮಮ್ಮ ಇಲ್ಲೇ ಕುತ್ಕೊಂಡಿದ್ದಾರೆ ನೋಡಿ, ಇಲ್ಲೈತೆ ಪಾಪು. ಇವನ್ ಶಿಷ್ಯ ಏನೋ ಮಾಡ್ತಾವನೆ. ಏಯ್, ಏನೋ ಹುಡುಕ್ತಾ ಇದೆಯಾ?
ನಾನು ಚಾ ಕುಡುತ್ತಿದ್ದೆ.
ಹೆಲ್ಮೆಟ್ ಬೇರೆ ಇಸ್ಕೊಂಬರಕ್ ಹೋಗ್ಬೇಕಲ್ಲ. ಪಾ ಅಲ್ಲಿ ಅಕ್ಕಿ ಐತೆ ಅಲ್ಲೇ ಪಾಟಲ್ಲಿ.
ಹೆಲ್ಮೆಟಾ?
ಹ್ಞೂ, ಅಲ್ಲೇ ಐತೆ ಅವ್ರ ಮನೆ ಹತ್ರ.
ಹ್ಞೂ, ಬೇಕಲ್ಲ. ನಮ್ಮನೆಗೆ ಹೋಗ್ಬೇಕಲ್ಲಂದ್ರೆ ನಮ್ಮನೆಯಿಂದ ಹೋಗೋಣ.
ಹಾಂ, ನಿಮ್ಮ ಮನೆಯಿಂದನಾ?
ಹ್ಞೂ, ಹಂಗೆ ತಾನೇ ಹೋಗೋದು?
ಅಲ್ಲಿ ಹೋಗ್ತೀಯಾ? ಹ್ಞೂ, ಅದೇ ಈ ಅದೇ ಮ್ಯಾಪ್ ಹಾಕೊಂಡೆ ಹೋಗೋದೀಗ.
ಸುಮ್ಮನಡೆಗೆ ಸುಮ್ಮನಾಳೆ ಮೇಲೆ ತಾನೇ ಹೋಗ್ಬೇಕು.
ಸುಮ್ಮನಹಳ್ಳಿ ಅಂದರೆ ಹ್ಞೂ, ಸುಮ್ಮನಹಳ್ಳಿ ಮೇಲೆ ಹೋಗೋದು.
ಹಾಂ ಹಾಂ,
ಹೆಲ್ಮೆಟ್ ಅವ್ರ ಮನೇಲಿ ಐತೆ, ಅಲ್ಲಿ ಹೋಗಿ ಅವಳು ಊಟಕ್ಕೆ ಬರ್ತಾಳೆ ಆಮೇಲೆ.
ನಾವು ಹೋಗೋಣ ಅಂದ್ರೆ ಹಂಗೆ ಎತ್ಕೊಂಡು ಹೋಗೋಣ ನಡೀರಿ.
ಹ್ಞೂ, ಸರಿ ಆಯ್ತು ನೋಡಿ.
ಇನ್ನೇನು,
ಮನೆಗೆ ಐತಲ್ವ ನಿನ್ನ ಹತ್ರ?
ಹಾಂ, ಅಲ್ಲಿ ಇಟ್ಟಿರ್ತಾರೆ ಅವರು. ಆಂಟಿ ತಗೊಳ್ಳಿ.
ಹಾಂ, ಸರಿ ಆಯಿತು. ಎಲ್ಲಿ ಭವಾನಿ, ನಿಮ್ಮ ಫೇಸ್ ತೋರ್ಸು ನೋಡಿ. ಇವ್ರು ನಮ್ಮ ಚಿಕ್ಕ ತಂಗಿಯವರು. ಹಾಯ್ ಮಾಡಿ ಭವಾನಿ ನನ್ನ ಚಾನಲ್ಗೆ.
ಹಾಯ್ ಹಾಯ್ ಹಾಯ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹ್ಞೂ, ಸಪೋರ್ಟ್ ಮಾಡಲೇಬೇಕಪ್ಪ.
ಹೌದು,
ಸಪೋರ್ಟ್ ಮಾಡಲಿ ಏನಂದ್ರೆ ಯಾರು ಬೆಳೆಯೋಕ್ಕಾಗಲ್ಲ.
ನಮ್ಮಂಥವ್ರು ಬೆಳಿಬೇಕಲ್ವಾ?
ಹಾಂ,
ಸಪೋರ್ಟ್ ಮಾಡಿ.
ಓ, ನನ್ನ ಗಾಡಿ ಫುಲ್ ಗಲೀಜಾಗ್ಬಿಟ್ಟೈತೆ, ಏನ್ ಮಾಡೋದು ಗೊತ್ತಾಗ್ತಲ್ಲ. ನಮ್ ಗಾಡಿ ಇಲ್ಲಿ ನಿಂತೈತೆ. ಹ್ಮ್, ನೋಡೋಣ ಬಿಡ್ರಿ.
ಹೋಗೋಣ
ಮೋಡ ಬೇರೆ ಆಗ್ಬಿಟ್ಟೈತೆ. ಓಕೆ, ನಾವು ಒಂದು ಆಫೀಸ್ಗೆ ಹೋಗ್ತಾ ಇದ್ವಿ. ನಿಮ್ಗೆ ಯಾವ ಆಫೀಸ್ ಅಂತ ತೋರಿಸ್ತೀನಿ ರೀ ನಿಮ್ಗೆ.
ಅಣ್ಣ. ಡಾಕ್ಯುಮೆಂಟ್ಸ್ ಇಲ್ಲೇ ಇದೆಯಲ್ಲ?
ಹಾ, ಇಲ್ಲೇ ಡಿಕ್ಕಿಲೈತೆ ಅಷ್ಟೇ ಅಲ್ವಾ, ಇನ್ನೇನಿಲ್ಲ ಅಲ್ಲ? ಜೆರಾಕ್ಸ್ ತಗೊಂಡಿದ್ಯಾ?
ಜೆರಾಕ್ಸ್ ನಂದಿದೆ, ಅವ್ರದ್ದು ಅಲ್ಲೇ ತಗೋ ಮಾಡ್ಕೋಬೇಕು. ಅಲ್ಲಿ ನಿಯರೆಸ್ಟ್ ಎಲ್ಲಾರು ಹೋಗೋಣ.
ಸ್ವಲ್ಪ ಸುಮಾರಾಗಿ ಬಿಸಿಲು ಬರಂಗ ಆಗ್ತೈತೆ. So let's go.
ಬಟ್ಟೆ
ಸೋಪಿ ಹಾಕೋಣ. ಹ್ಮ್ ಹ್ಮ್ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಹೆಲ್ಮೆಟ್ ಇಲ್ದಲೆ ಹೋಗಕ್ಕೆ ಆಗಲ್ಲ. ಹೆಲ್ಮೆಟ್ ಇಲ್ದರೆ ಗಾಡಿ ಎತ್ತಂಗೆ ಇಲ್ಲ. ನನ್ ಗಾಡಿ ಮೇಲೆ ಹೆಲ್ಮೆಟ್ ಇದ್ದಲೆ ಎರಡ್ ಮೂರ್ ಕೇಸ್ ಇದಾವೆ. ಏನ್ ಮಾಡ್ತೀರಾ? ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ಲೇಬೇಕು. That is main purpose. So ನೀವು ಅಷ್ಟೇ ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕೊಂಡೆ ಗಾಡಿ ಎತ್ಕೊಂಡು ಓಡಿಸಿ. ವಿತೌಟ್ ಹೆಲ್ಮೆಟ್ ಡ್ರೈವಿಂಗ್ ಮಾಡಕ್ಕೆ ಹೋಗ್ಬೇಡಿ, ಓಕೆನಾ?
ಇದ್ಯಾವ್ದ ಪಾಪ ಅಲ್ಲೇ ರೋಡಲ್ಲಿ ಕೂತೈತೆ. ಈಗ ನಾವು ನಮ್ಮ ತಂಗಿಯವ್ರ ಮನೆ ಹತ್ರ ಬಂದ್ವಿ. ಸೊ ಬಾಯಿಗೆ ಹಾಕೋಬಿಡ ಅದು, ತೆಗಿ ಬಾಯಿಂದ. ಓಲೆ ಒಂಚೂರು ಮುಖ ಮುಖ ತೊಳೆಯೋ ಹೋಗಿ, ಸಾಂಬಾರೆಲ್ಲ ಆಯ್ತು ಬಾಯಿ. ಹ್ಮ್ ನೋಡು ಬಾವ ಎಷ್ಟು ನೀಟಾಗಿ ಇಟ್ಟಿದಾರೆ ಮನೇನ. ಹಾ ಒಂದ್ ಗಂಟೆ ಆಯ್ತು ಹೆಚ್ಚು ಕಮ್ಮಿ. ಬೇಗ ಹೋಗ್ಬೇಕು ಭವನಿ, ಇಲ್ಲಿಂದ ಹೆಚ್ಚು ಕಮ್ಮಿ ಒಂದ್ ಹದಿನೈದು ಕಿಲೋಮೀಟರ್ ಐತೆ ಅಷ್ಟೆ. ಹ್ಮ್ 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 ಹ್ಮ್. ಒಣಗಿದ ಬಟ್ಟೆ?
ಪರವಾಗಿಲ್ಲ.
ಆ ಬರಲ್ಲ, ಒಳ್ಳೆ ಐಡಿಯಾ.
ಅಲ್ಲ, ಒಳ್ಳೆ ಐಡಿಯಾ.
ಬಾವೆ ಏನ್ ಕೇಳಿಲ್ಲ ಅನ್ಕೋತೀನಿ.
ಇಲ್ಲ, ಅದೇ ಪರವಾಗಿಲ್ಲ ಬಿಡು, ಹಂಗೆ ಹಾಕಿದ್ವಿ.
ಸರಿ ಸರಿ. ಈಗ ನನ್ನ ಹೆಲ್ಮೆಟ್ ಬಂದು ಆ ಕಡೆ ಇನ್ನೊಬ್ರು ತಂಗಿಯವ್ರ ಮನೇಲಿ ಐತೆ. ಈಗ ನಮ್ಮ ಭಾವನ ಹೆಲ್ಮೆಟ್ ಎತ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಹೆಲ್ಮೆಟ್ ಇಲ್ಲ ಅಂದ್ರೆ ಗೊತ್ತಲ್ಲ ಫ್ರೆಂಡ್ಸ್, ಅಷ್ಟೇ. ಆಮೇಲೆ ಮಾತಾಡಿ ಇವಾಗ.
ಹಲೋ ಫ್ರೆಂಡ್ಸ್, ಹಾಯ್.
ಹಾ ಮತ್ತೆ ಆಮೇಲೆ
ನೀವ್ ಹೇಳ್ ಹೇಳ್ಕೊಡ್ಬೇಕಪ್ಪ.
ನಾನು ಹೇಳ್ಕೊಡ್ಬೇಕಾ?
ಹ್ಮ್.
ಹ್ಞೂ ಮನೆಯಲ್ಲಿ ಸುಮ್ಮನೆ ಇದ್ದಾಗ ಒಬ್ಬೊಬ್ಳೆ ಮಾತಾಡ್ತಾನೆ ಇರ್ತೀಯ, ಮಾತೇ ನಿಲ್ಸಲ್ಲ. ಈಗ ಮಾತಾಡು ಜೋರಾಗಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹಲೋ ಫ್ರೆಂಡ್ಸ್, hi. ಎಲ್ಲ ಹೇಗಿದ್ದೀರಾ?
ಏನ್ ಮಾಡ್ತಾ ಇದ್ದೀರಾ?
ಏನ್ ಮಾಡ್ತಿದ್ದೀರಾ?
ಮಳೆ ಬರ್ತಾ ಇದೆ, ಆಚೆ ಹೋದಾಗ ಛತ್ರಿ ಎತ್ಕೊಂಡೋಗಿ.
ಮಳೆ ಬರ್ತೈತೆ. ಆಚೆ ಹೋಗಕ್ ಸುತ್ತ ಎತ್ಕೊಂಡು ಹೋಗಿ.
<laughs> ನಿನಗೂ ಸ್ಕೂಲ್ ಸ್ಟಾರ್ಟ್ ಆಯ್ತು, ಇನ್ನೇನು?
ಇನ್ನೇನು ಇಲ್ಲ. ನೀವೇನ್ ಮಾಡ್ತಿದ್ದೀರಾ?
ನಾನು ಏನ್ ಮಾಡ್ಲಿ, ನಾನೇ ಮಾಡಕ್ ಕೆಲ್ಸ ಇಲ್ವಲ್ಲ, ಏನ್ ಮಾಡೋದು, ಅದಕ್ಕೋಸ್ಕರ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಹ್ಮ್
ಹ್ಮ್
ಅಷ್ಟೇನಾ?
ಇನ್ನೊಂದು ಸೂರು ಐತೆ.
ಏನು ಇನ್ನೊಂಚೂರು ಹೇಳು, ಏನು ಇನ್ನೊಂಚೂರು ಐತೆ? ಏನ್ ತಿಂದೆ ಗೊತ್ತು?
ಮಲ್ಕವಾಗ ಮಾರ್ ಹೇಳ್ತೀನಲ್ಲ ಅದು ಅದೈತೆ.
ಅಲ್ಲ ಏ ಅಲ್ಲ ಏ ಅಲ್ಲ ಏನ್ ತಿಂದೆ ನೀನು?
ಏನು ತಿಂದಿಲ್ಲ.
ಏಯ್ ವಾಹಾ ಹಾ, ಬೆಳಿಗ್ಗೆ ಐಸ್ ಕ್ರೀಮ್ ತಿಂದು, ಅಲ್ಲಿ ಮಾವಿನ ಹಣ್ಣು ತಿಂದು, ಈಗ ಅನ್ನ ಸಾಂಬಾರು ತಿನ್ಕೊಂಬಂದೆ ತಾನೆ ನೀನು? ಹಾ ಮತ್ತೆ ಏನು ತಿಂದಿಲ್ಲ ಅಂತ ಹೇಳ್ತೀಯಾ? ಹ್ಮ್ ಭವಾನಿ ಬರ್ಲೇ ಇಲ್ಲ ಇನ್ನ, ಮಳೆ ಬರಂಗ ಆಯ್ತು ಬೇರೆ. ಏನ್ ಮಾಡ್ತಾ ಇದ್ ನೋಡ್ ಭವಾನಿ. ಹ್ಮ್ ಭವಾನಿ ಬಂದೆ ಬಂದೆ. ಟೆರೆಸ್ ಟೆರೆಸ್ ಮೇಲೆ ಹೋಗೋಣ. ಹಾ ಒಣಕ್ ಒಣಕ್.
ಬೇಕಾದ್ರೆ ಆಮೇಲೆ ಬಂದು ತೆಗ್ದಾಕಿದ್ರೆ ಆಯ್ತು ಅಂದ್ಬಿಟ್ಟು.
ಈ ರೂಮಲ್ಲಿ ಮತ್ತೆ ನೀರ್ ನಿಂತಾಯ್ತಾ? ಇಲ್ಲ.
ಒಣಗಾಕ್ತೆ.
ಹ್ಮ್ ಹ್ಮ್ ಒಣಕ್ ಒಣಕ್. ಮೋಸ್ಟ್ಲಿ ಮತ್ತೆ ಸಂಜೆ ಮೇಲೆ ಮಳೆ ಬರ್ಬೋದು.
ಆಯ್ತಾ? ಮತ್ ಬಾವಂಗ್ ಊಟ
ಅವ್ರಿಗೆ ಕೊಡ್ಬೇಕು.
ಯಾವಾಗ?
ಇವತ್ತು ಮಧ್ಯಾಹ್ನ ನೈಟು.
ಮಧ್ಯಾಹ್ನ? ಅದೇ ನೈಟು.
ಈಗ ಅಲ್ಲಿಗೆ ಹೋಗ್ತೀವಲ್ಲ, ಒಣಗಿಲ್ಲ.
ಹಾ ಸರಿ. ಅಲ್ಲ, ಉದ್ದುದ್ದಕ್ಕೆ ಹಾಕೋದನ್ನ ಹಿಂಗಿಂಗೆ,
ಈ ಸೈಡ್ ಒಣಗೈತೆ, ಆ ಸೈಡ್ ಒಣಗಿಲ್ಲ.
ಅದೇ ಉಲ್ಟಾ ಮಡ್ಚಾಕೋ ಹಿಂಗ ಹಿಂಗೆ ಇಲ್ಲೇನೆ.
ಏನ್ ನಾಯಿ ಕುತ್ಕೊಂಡು ಕಷ್ಟ. ರೂಮಲ್ಲಿ ಒಣಗಾಕ್ತೀನಿ.
ಹ್ಮ್ ಓ, ನಾಯಿಗಳೆಲ್ಲ ಬಂದು ಟೆರೆಸ್ ಮೇಲೆ ಓಡಾಡ್ತಾವೆ ಇಲ್ಲಿ. ಸೊ ಫ್ರೆಂಡ್ಸ್, ಈಗ ಏನಂದ್ರೆ ನಾವು ಆಫೀಸ್ ಹತ್ರ ಹೋಗಿದ್ವಿ. ಅಲ್ಲಿ ಏನಂದ್ರೆ ಆಫೀಸ್ ಹತ್ರ ಹೋದ್ರೆ ಅಂದ್ರೆ ತಂದೆ ಸೈನ್ ಆಗ್ಬೇಕಿತ್ತು. ಅಪ್ಲಿಕೇಶನ್ ಫಿಲಪ್ ಮಾಡಿದ್ವಿ. ಏನ್ ತಕಂದ್ರೆ ನಮ್ಮ ತಂಗಿಯವ್ರ ಪಾಪದು ಹೆಸರು register ಮಾಡಿಸ್ಬೇಕಿತ್ತು. ಅಂದ್ರೆ birth and death certificate register officer ಇಲ್ಲೇ ಇದೆ, ಅಂದ್ರೆ ಆರ್ ಆರ್ ನಗರದಲ್ಲಿ. ಸೊ ಅಲ್ಲೇ ಬಂದಿದ್ವಿ. ಸೊ ಅಲ್ಲಿ ಒಳಗಡೆ ಹೋಗ್ಬೇಕು ಆಫೀಸ್ಗೆ ಬಂದಿದ್ವಾ. ಸೊ ತಂದೆ ಸೈನ್ ಬೇಕಂದ್ರು. ಸೊ ನಮ್ಮ ಬಾವ ಬೇರೆ ಬಂದಿರ್ಲಿಲ್ಲ, ಅದಕ್ಕೋಸ್ಕರ ಅಪ್ಲಿಕೇಶನ್ ತಗೊಂಡೋಗಿ ಸೈನ್ ಮಾಡಿಸ್ಕೊಂಡು ನಾಳೆನೆ ತಗೊಬನ್ನಿ ಪರವಾಗಿಲ್ಲ ಅಂದ್ರು. ಏನ್ ಮಾಡೋದು, ಹೊರಟಿದ್ದು. ಇಲ್ಲೇ ಒಂದು ಹೆಚ್ಚು ಕಮ್ಮಿ ಮಧ್ಯಾಹ್ನ ಆಗೋಯ್ತಲ್ಲ, ಏನೂ ತಿಂದಿರ್ಲಿಲ್ಲ. ಸೊ ಊಟ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಈಗ ಒಂದ ಚಿಕ್ಕ ಹೋಟ್ಲಲ್ಲಿ, ನಾವೆಲ್ಲ ನಾನ್ ವೆಜ್ ತಿಂತೀವಿ ನಾವು, ಬಿರಿಯಾನಿ ಮತ್ತೆ ಕಬಾಬ್ ಹೇಳಿದ್ವಿ. ಸೊ ರೆಡಿ ಇದೆ. ಓ ಆಯ್ತಾ? Okay, super. ಕಬಾಬ್ ಆಯ್ತಾ? ಭರ್ಜರಿ. ಹಾ ರೆಡಿ, ತಿನ್ಬಿಟ್ಟು ಇನ್ನ ಮನೆ ಹತ್ರ ಹೋಗ್ತಾ ಇದೀನಿ, ನೋಡೋಣ. ಹಾ ಈಗ ನಾವು ಒಂದು ಮಾಲಿಗೆ ಬಂದಿದ್ದ, ಒಂದು ಲೈ ಭರ್ಜರಿಯ ಬ್ಯಾಟಿಂಗ್ ಮಾಡ್ಕೊಂಡು. ಯಾವ ಮಾಲಿಗೆ ಬಂದಿದೆ ಅಂತ ತೋರಿಸ್ತೀನಿ ನಿಮ್ಗೆ. ಯಾವ ಮಾಲ್ ಅಂದ್ರೆ ನಾವು ಗೋಪಾಲನ್ ಮಾಲಿಗೆ ಬಂದಿದ್ವಿ. ನೋಡಿ, ನಮ್ಮ ಸಿಸ್ಟರ್ ಇಲ್ಲೇ ಇದಾರೆ. ಹ್ಮ್ ಒಳಗಡೆ ಚೆನ್ನಾಗೈತೆ ಅಂತ ಏನ್ ದೊಡ್ಡದಿಲ್ಲ, ಇದು ಸಣ್ಣದೇ. ಹಾ ನೋಡಿಲಿ, ಇಲ್ಲಿ ನೋಡಿಲಿ, ಆ ಥರ ತರ್ಬೇಕಿತ್ತು. ಹೆಚ್ಚು ಕಮ್ಮಿ ಅದಾಗುತ್ತೆ, ಒಂದು ಹದಿನೈದು ಸಾವಿರ ಮೇಲೆ ಆಗುತ್ತೆ ಅದು.
ನಾಳೆ ಬಂದ ತಿಂಡಿ ಬಂದಿದ್ದು.
ನೀವು ತಂದಿರೋದು ಒಂಬತ್ತು ಸಾವಿರ. ಹ್ಮ್ ಮೇಲೆ ಹೋಗೋಣ. ಬರ್ಗರ್ ಕಿಂಗ್ ಬರ್ಗರ್ ತಿನ್ನಂಗಿರ ಐಸ್ ಕ್ರೀಮ್ ತಿನ್ಬೋದು. ಹಾ ಕೆ ಎಫ್ ಸಿ ನಾನೇ ಮಾಡಿದ್ದೆ ಕೆ ಎಫ್ ಸಿ ಮೊನ್ನೆ. ಬಾ ನಿಧಿ, ಕೆ ಎಫ್ ಸಿ ನಾನೇ ಮಾಡಿದ್ದೆ. ಹಾ ಹಾ ಮೇಲೆ ಹೋಗೋಣ, ಮೇಲೆ ಮೇಲೆ ಬಾ ನೋಡೋಣ. ಅಲ್ಲಿ ಮೆಕ್ಡೊನಾಲ್ಡ್ ಸಿಂಬಲ್ ಮನುಷ್ಯ ಅಲ್ಲೇ ಕೂತೀಯ ನೋಡಲ್ಲಿ. ಈಗ ನಾವು ಒಂದು ಐಸ್ ಕ್ರೀಮ್ ತಗೊಳೋಣ ಅಂತ. ಹ್ಮ್ ಮನೆ ಲಿಫ್ಟ್ ಅಲ್ಲಿ ಹೋಗೋಣ, ಲಿಫ್ಟ್ ಅಲ್ಲಿ ಲಿಫ್ಟ್ ಅಲ್ಲಿ ನಿಧಾನಕ್ಕೊತ್ತು, ನಿಧಾನಕ್ಕೆ, ನಿಧಾನ ನಿಧಾನ. ಬಗ್ಗತ್ತ ಚೆನ್ನಾಗಿ ಫ್ಲೇವರು ಆ ಎಲ್ಲ ವೆನಿಲಾ ಫ್ಲೇವರ್ ಸಖತ್ ಇಷ್ಟ ನಂಗೆ. ಅವರೆಲ್ಲ ವೆನಿಲಾ ತಗೊಂಡಿದ್ದಾರೆ. ಹ್ಮ್ ನಾ ಮಾತಾಡ್ ಭವಾನಿ,
ಏನ್ ಮಾತಾಡೋದು?
ಹೇಳು ಭಾವನ್ ಬಗ್ಗೆ ಏನಾರು.
ಅವ್ರು ಬಿಸಿ
ಹಾ ಹಾ ಹ್ಮ್ ಹೆಚ್ಚು ಕಮ್ಮಿ ಇನ್ನೊಂದು ಅರ್ಧ ಗಂಟೆಲ್ಲೇ ನಾವು ಆಚೆಗೆ ಹೋಗ್ತೀವಿ. ಅಂದ್ರೆ ನಮ್ಮನೆ ಹತ್ರ ಫೋರಮ್ ಮಾಲ್ ಸಿಕ್ಕಾಪಟ್ಟೆ ದೊಡ್ಡದದು. ಓ ಇದು ನಾಲ್ಕು ಐದರಷ್ಟು ಐತಿ ಇದು. ಇದು ಓಕೆ, ಇದು ಹಳೇದಲ್ವಾ, ಸಣ್ಣದೇ ಇರೋದು. ನೋಡಿ ಎಷ್ಟು ಹೈಟ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. Okay, not bad. Clothes, shoes, beauty items ಏನೇನೋ ಇದಾವೆ, ತಿನ್ನೋ ಐಟಮ್ಸು. ಹ್ಮ್ ಚೆಲ್ಲಾಡ್ಬೇಡ, ಈಗ ಚೆಲ್ಲಾಡೋ ಕಿತ್ಕೋತೀನಿ ಐಸ್ ಕ್ರೀಮ್ನ. ಬಾ ಹತ್ತು ಮೇಲೆ, ನಿಧಾನಕ್ಕಿಡು ಕಾಲ್ನ. ಅಯ್ಯೋ ನಿಧಾನಕ್ಕಿಡು ಅಷ್ಟೇ. ಅವಳು ಅವಳು ಬೀಳೋದಲ್ಲಿ ಇನ್ನೊಬ್ರು ಬೀಳಿಸ್ತಾಳೆ ಅತ್ತಾಗಿ. ನಿಧಿ
ನೋಡ್ಕೊಂಡು ಹೊಂಟೋಗ್ಬಿಡು ಅಂತ.
ಓ ಸ್ಕೇರಿ ಹೌಸ್ ಇಲ್ಲ ಅನ್ಸತ್ತೆ ಇಲ್ಲಿ. ಹ್ಮ್ ಒನ್ ಡಬಲ್ ನೈನ್ ಪರವಾಗಿಲ್ಲ ಅಲ್ಲ, ಒನ್ ಡಬಲ್ ನೈನ್ ಕೊಡ್ಬೋದು.
ಯಾರಿಗೆ ಬಾವಂಗ ಏ ಟೈಟ್ ಆಗ್ತದ ಅಲ್ಲೇ
ಸುಮ್ಮನೆ.
ಬಾವಂಗ.
ಹಾ.
ಅಯ್ಯೋ ಪಾಪ, ನಮ್ಮನೆ ನೂರು ರೂಪಾಯಿ ಸಿಗ್ತಾವ ಬಾರ್ಲ ಹತ್ರ.
ಅಲ್ಲ, ನಾ ಸುಮ್ನೆ ಇಲ್ಲಿ ಬಂದಿದ್ದೀವಿ ಅಂತ ಪ್ರಕಾರ
ಹಾ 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 ಹಾ
ಬಟ್ ಕ್ವಾಲಿಟಿ ಐತಣ್ಣ.
ಆಯ್ತಾ? ಕ್ವಾಲಿಟಿ ಇದ್ರೆ ಓಕೆ. ಸುಮ್ಮನೆ ಬೈತಾರೆ, ಕಿತ್ತಾಡಬಾರ್ದಲ್ಲಿ.
ಮುನ್ನೂರು ರೂಪಾಯಿ ಟಿ ಶರ್ಟ್ ಕಮ್ಮಿ ಕ್ವಾಲಿಟಿ ಯಾವೂ ಸಿಗಲ್ಲ ಎಲ್ಲೇ ಹೋದ್ರು.
ಪರವಾಗಿಲ್ಲ. ಪರ್ಫ್ಯೂಮ್ಸ್ ಎಲ್ಲ ಇದಾವೆ,
ಹಾ.
ಪರವಾಗಿಲ್ಲ. ತ್ರೀ ಹಂಡ್ರೆಡಾ ಕೊಡ್ಬೋದು. ಇಲ್ಲ ನೋಡಿ, ನೂರು ರೂಪಾಯಿದು ಐತೆ.
ಎಲ್ಲ ಐತೆ.
ಅಲ್ಲೇ ಇಡು.
ಏ, ಹಂಗ್ ಮುಟ್ಬಾರ್ದು ಅಂದಿದ್ದೆ.
ನೋಡಿ, ಔಟ್ ಸೈಡಿನ ಗೋಪಾಲನ್ ಮಾಲ್ ಈ ತರ ಕಾಣುತ್ತೆ. ಸೊ ಸೀದಾ ಹೋದ್ರೆ ಅದು ಕಡೆ ಹೋದ್ರೆ ಮೈಸೂರು ರೋಡು, ಈ ಕಡೆ ಆರ್ ಆರ್ ನಗರ ಒಳಗಡೆ ಹೋಗುತ್ತೆ. ಈಗ ನಾವು ಆ ಸೈಡ್ ಹೋಗ್ಬೇಕು, ಆ ಕಡೆ. ಓಕೆ, ಚೆನ್ನಾಗಿತ್ತು ಮಾಲಲ್ಲಿ. ಫ್ರೀ ಇದ್ದಾಗ ನಿಯರ್ ಬೈ ಇಲ್ಲಿ ಬಂದವರು ಒಂದು ಟೈಮ್ ಇದ್ರೆ ನಿಮ್ಗೆ ಒಳಗಡೆ ನೋಡ್ಕೊಂಡು ಹೋಗ್ಬೋದು. ಜುಡಿಯೋದಲ್ಲಿ ನೋಡ್ರಿ ಬೆಸ್ಟ್, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ, ವರ್ತ್ it ಇದೆ amount. Okay okay let's go ಹೋಣ. ನಮ್ ದೊಡ್ಡಮ್ಮವ್ರ ಮನೆ ಹತ್ರ ಬಂದ್ವಿ. ಸಂಜೆ ಆಗೋಯ್ತು ಟೈಮು. ಹ್ಮ್ ನೋಡೋಣ ಯಾರ್ಯಾರು ಏನೇನ್ ಮಾಡ್ತಾ ಇದಾರಂತ. ಓ, ಮಾರ್ನಿಂಗ್ ಒಂಥರ ಇದ್ರು, ಏನ್ ಈವ್ನಿಂಗ್ ಹಿಂಗಾಗ್ಬಿಟ್ಟಿದಾರ ಎಲ್ಲ. ಓ ಸಬ್ಬಸ್. ಓಕೆ, ನಮ್ ದೊಡ್ಡಮ್ಮನೂ ಬರ್ತಾರೆ ಇನ್ನೇನು, ನಮ್ ತಂಗಿನೂ ಬರ್ತಾರೆ ಕೆಲ್ಸದಿಂದ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe to Mister V Vlogs. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.